ಪ್ರಯಾಗರಾಜ್: ಮಹಾಕುಂಭ ಮೇಳದಲ್ಲಿ ಭಾನುವಾರ ಸಂಭವಿಸಿದ ಆಕಸ್ಮಿಕ ಅಗ್ನಿ ಅವಘಡದಲ್ಲಿ 18 ಟೆಂಟ್‌ಗಳು ಭಸ್ಮವಾಗಿವೆ. ದುರ್ಘಟನೆಯಲ್ಲಿ ಪ್ರಾಣಹಾನಿಯಾಗಿಲ್ಲ. ಸೆಕ್ಟರ್ 19ರಲ್ಲಿನ ಗೀತಾ ಪ್ರೆಸ್ ಟೆಂಟ್‌ನಲ್ಲಿ ಸಂಜೆ 4.30ರ ಸುಮಾರಿಗೆ ಮೂರು ಸಿಲಿಂಡರ್‌ಗಳು ಹೊತ್ತಿಕೊಂಡಿತು. ಸ್ಫೋಟಿಸಿ ಬೆಂಕಿ ಕೆಲಕ್ಷಣಗಳಲ್ಲಿ ಸುತ್ತಮುತ್ತಲಿನ ಟೆಂಟ್‌ಗಳಿಗೂ ವ್ಯಾಪಿಸಿತ್ತು. ಅಗ್ನಿಶಾಮಕ ದಳ ಸಿಬ್ಬಂದಿ ಕೇವಲ 20 ನಿಮಿಷಗಳಲ್ಲಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದರು. ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಎನ್ಡಿಆರ್‌ಎಫ್ ತಕ್ಷಣವೇ ದೌಡಾಯಿಸಿ ಬೆಂಕಿ ನಂದಿಸಿದ್ದಾರೆ. ಹಲವು ವಾಹನಗಳು ಸುಟ್ಟು ಹೋಗಿವೆ. ಅದೃಷ್ಟವಶಾತ್ ಯಾರೊಬ್ಬರಿಗೂ ಸಣ್ಣ ಗಾಯವೂ ಆಗಲಿಲ್ಲ ಎಂದು ಪ್ರಯಾಗರಾಜ್ ವಲಯದ ಎಡಿಜಿಪಿ ಭಾನು ಭಾಸ್ಕರ್ ತಿಳಿಸಿದ್ದಾರೆ. ಇದರ ಬಗ್ಗೆ ವಿವರ ಪಡೆದ ಪ್ರಧಾನಿ, ಸಿಎಂ ಯೋಗಿ ಆದಿತ್ಯನಾಥ್ ಘಟನೆ ಬಗ್ಗೆ ಮಾಹಿತಿ ಪಡೆದು ಮುನ್ನೆಚ್ಚರಿಕೆ ಕಾಯ್ದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಸಿಎಂ ಯೋಗಿ ಆದಿತ್ಯನಾಥ್‌ಗೆ ಕರೆ ಮಾಡಿ ಘಟನೆ ಬಗ್ಗೆ ವಿವರ ಪಡೆದಿದ್ದಾರೆ. ಮಹಾಕುಂಭದ ಏಳನೇ ದಿನವಾದ ಭಾನುವಾರ 44 ಲಕ್ಷಕ್ಕೂ ಹೆಚ್ಚು ಮಂದಿ ಭೇಟಿ ನೀಡಿದ್ದಾರೆ. ಒಟ್ಟು ಏಳು ದಿನಗಳಲ್ಲಿ 8.20 ಕೋಟಿಗೂ ಹೆಚ್ಚು ಮಂದಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. News bureau Mahesh Meti.
निकाला जा सके। सारी कवरेज वीडियो के माध्यम से हम आपको दिखा रहे हैं। ये देखिए जो तत्परता ये आपको दिखाई दे रही है, तत्परता के साथ ये देखिए डिपार्टमेंट
सिलेंडर फटा अभी, अभी सिलेंडर फटने की आवाज आ रही है। सिलेंडर फटा अभी, आप लोग आवाज सुन चुके होंगे।
जैसे ये आप देख सकते हैं। निकाला जा सके। सारी कवरेज वीडियो के माध्यम से हम आपको दिखा रहे हैं। ये देखिए जो तत्परता ये आपको दिखाई दे रही है, तत्परता के साथ ये देखिए डिपार्टमेंट सिलेंडर फटा अभी,
अभी सिलेंडर फटने की आवाज आ रही है। सिलेंडर फटा अभी, आप लोग आवाज सुन चुके होंगे।
जैसे ये आप देख सकते हैं।